ಏ ಎಲ್ಲ ಮಗ ನಿಮ್ ಹುಡುಗಿ ಇನ್ನೂ ಬಂದಿಲ್ಲ?
ಇರ್ಗುರು ಬರ್ತಾವ್ರೆ, ನನ್ಗೋಸ್ಕರ ಅಷ್ಟು ಮಾಡಲ್ವಾ?
ಬರ್ಲಿ ಬರ್ಲಿ. ಏ ಗಟಪ್ಪ ಬರಪ್ಪ ಇಲ್ಲಿ. ಎಲ್ಲಾಗ್ತಾ ಇದೆ ಗಟಪ್ಪ?
ನೀರ್ ಕಟ್ಟಕ್ ಹೋಯ್ತೀನಿ ಗದ್ದೆಗೆ.
ಈ ವಯಸ್ಸಲ್ಲೂ ಗದ್ದೆಗೆ ನೀರ್ ಕಟ್ಟಕ್ ಹೋಗ್ತೀಯ ನೀನು? ಏ
ಅದಕ್ಕೆ ನೋಡು ನಿಮ್ಮ ಹತ್ರ ಬರಲ್ಲ ನಾನು.
ಏ ಏ ಕಿಲಾಡೆ ನಡೆ ನಡೆ.
ಅಣ್ಣ ಅಣ್ಣ ನಮ್ಮ ಅಪ್ಪ ಅಮ್ಮಂಗೆ ಆಕ್ಸಿಡೆಂಟ್ ಆಗ್ಬಿಟ್ಟೈತೆ, ಬನ್ನಿ ಅಣ್ಣ, ಆಕ್ಸಿಡೆಂಟ್ ಮಾಡಿ.
ಏ ಅಲ್ಲಿ ಬಾಸ್ ಹತ್ರ ಮಾತಾಡೋರು.
ಅಣ್ಣ ಅಣ್ಣ ನಮ್ಮ ಅಪ್ಪ ಅಮ್ಮಂಗೆ ಆಕ್ಸಿಡೆಂಟ್
ಎಲ್ಲೋ ಎಲ್ಲೋ ಎಲ್ಲೇ
ಅಲ್ಲಿ, ಪ್ಲೀಸ್ ಬನ್ನಿ.
ಆಕ್ಸಿಡೆಂಟ್ ಆಗೈತೇನೋ? ಏಯ್ ಬರೋ ಬರೋ.
ಏ ಇರ್ಗುರು, ನಮ್ಮ ಹುಡುಗಿ ಬರ್ತಾಳೆ.
ಏಯ್ ನಿಮ್ ಹುಡ್ಗಿಗ್ ಬೆಂಕಿ ಹಾಕ ಅಪ್ಪ ಅಮ್ಮನ್ ಗಂಟ ನಿಮ್ ಹುಡ್ಗಿ ಹೆಚ್ಚ ಬರೋ. ಎಲ್ಲೋ ಎಲ್ಲಿ?
ಅಣ್ಣ ಅಲ್ಲಿ ಅಲ್ಲಿ ಅಲ್ಲಿ.
ಅಪ್ಪ ಹೆಂಗೋ ಅವ್ರ ಅಪ್ಪ ಅಮ್ಮನ ಹಾಸ್ಪಿಟ್ಲ್ ಕಳ್ಸ್ಬಿಟ್ವಿ.
ಇವತ್ತೇ ಜೀವನದಲ್ಲಿ ಒಳ್ಳೆ ಕೆಲಸ ಮಾಡಿರೋದಣ್ಣ.
ಹೌದು ಬರೋ ಹೋಗೋಣ. ಏ ನೀವ್ ಅಪ್ಪ ಅಮ್ಮನ್ ಜೊತೆ ಹೋಗ್ಲಿಲ್ಲೇನ್ರು? ಹೌದು. ಏ ಎಲ್ಲೋ ಇವ್ರು?
ಎಲ್ಲಾರು ಗೊತ್ತಿಲ್ಲ ಅಣ್ಣ. ಅಣ್ಣ ಅಲ್ಲೋಡು, ಏನೋ ಬ್ಯಾಗ್ ಗುಂಪು ಕಟ್ಟವೆ, ಬಾಲ್ ಹೋಗ್ ನೋಡೋಣ. ಬರ್ರ.
ಏ ಇಲ್ಲಿ ನೋಡ್ರೋ ಇಲ್ಲಿ. ಹಂಗಂದ್ರೆ ಇಷ್ಟೊತ್ತು ನಮ್ಮ ಹತ್ರ ಮಾತಾಡಿದ್ ಯಾರು?
ಅಣ್ಣ ತುಂಬಾ thanks ಅಣ್ಣ.
ನಗುತ್ತೈತೆ ದೈವ ಅಲ್ಲಿ, ಅಳುತ್ತೈತೆ ಜೀವ ಇಲ್ಲಿ. ನಗುತ್ತೈತೆ ದೈವ ಅಲ್ಲಿ, ಅಳುತ್ತೈತೆ ಜೀವ ಇಲ್ಲಿ. ವಿಧಿಯಾಟ ಕಂಡೋರ್ಯಾರೋ ಮಾನವ. ಓ.